ಮದ್ಯದ ವಿಷಯ ಅಂದ್ರೆ ಹಿಂಗೆ ಆಸಕ್ತಿ ಇರುತ್ತೆ, ನೀವು ಸ್ವಲ್ಪ ಅದಕ್ಕೆ ಅವಕಾಶ ಕೊಡ್ಬೇಕು. ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ, ಟಾರ್ಗೆಟ್ ನೀವು ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ?
ಓಕೆ,
ಪ್ರತಿ ಹಳ್ಳಿ ಒಳಗ, ಪ್ರತಿ ಮನಿ ಒಳಗ, ಪ್ರತಿ ಈ ಪಾನ್ ಶಾಪ್ನೊಳಗ, ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಅದನ್ನ ಹೇಳಿದ್ರು ಅವರು, ಎಲ್ಲ ಗೊತ್ತಾಯ್ತು ಈಗ.
ಯಾರು ಕುಡಿಯಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವ್ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ, ಅದು ಕೂಡ ಬೆಳಕು ಚೆಲ್ಲಿ ಆಮೇಲೆ will discuss.
ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅನಧಿಕೃತವಾಗಿ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತ ಹೇಳಿ ತಾವು ಸಹಿತ ಒಪ್ಕೊಂಡಿದ್ರಿ. ಬಹುಶಃ ಈ ರೀತಿಯಾಗಿ ಆಗ್ತಾ ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ವಿಶೇಷವಾಗಿ ವ್ಯಸನಿ ಆಗ್ತಿರುವುದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ನಾವೆಲ್ಲ ಗ್ರಾಮೀಣ ಪ್ರದೇಶಕ್ಕೆ ಹೋದಂತ ಒಂದು ಸಂದರ್ಭದಲ್ಲಿ ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂತ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ. ಮತ್ತ ನೀವೆಲ್ಲ ಇತ್ತೀಚಿನ ದಿನದಲ್ಲಿ ಆಕ್ಸಿಡೆಂಟ್ ಆದದ್ದನ್ನು ಸರ್ವೆ ಮಾಡಿಸ್ರಿ. ಈ ಮದ್ಯ ವ್ಯಸನಿಗಳು, ಅದರಲ್ಲಿ ಯುವಕರು ವಿಶೇಷವಾಗಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಒಂದು ವಿನಂತಿಯನ್ನು ಮಾಡ್ಕೋತೀನಿ, ಈ ಏನು ಅನಧಿಕೃತವಾದಂತಹ ಒಂದು ಸ್ಥಳಗಳಲ್ಲೆಲ್ಲ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದೆಯಲ್ಲ, ಅವನ್ನ ತಡೆ ಹಿಡುವಂತಹ ಒಂದು ಕೆಲಸವನ್ನ ಮಾಡಬೇಕು. ನಿಮ್ ಕಾನೂನು ಏನೈತಿಲ್ಲ ಅದನ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರೆ ನಿಶ್ಚಿತವಾಗಿಯೂ ಸಹಿತ ಈ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಮದ್ಯ ಮಾರಾಟ ತಡೆ ಆಗ್ತೈತೆ ಅನ್ನೋದು ನನ್ನ ವಿಶ್ವಾಸ.
ಆಯ್ತು, ಉತ್ತರ ಕೊಡೋದು, ಉತ್ತರ ಕೊಡೋದು. ಇಲ್ಲಿ ಫಸ್ಟ್ ನೀವು ಕಂಟ್ರೋಲ್ ಮಾಡಿ, ಕಂಟ್ರೋಲ್ ಮಾಡುವ. ಈಗ ಉತ್ತರ ಹೇಳಿ.
ಅಧ್ಯಕ್ಷರೇ, ಈ ಕಡೆ ಸರ್,
ಇಲ್ಲಿ
ಈಗಾಗಲೇ ಬೆಳಗಾವಿ ಡಿವಿಷನ್ ಅಲ್ಲಿ ನಾವು 3238 ಕೇಸ್ ಹೀನಸ್ ಕೇಸ್ ಹಾಕಿದ್ವಿ. ಅದರಲ್ಲಿ ಬೈಲಹೊಂಗಲದಲ್ಲಿ 540 ಹೋದ ವರ್ಷದಲ್ಲಿ. ಈ ಸಲ ಅವ್ರಿಗೆ 3 ಹಾಗೂ 28 ಕೇಸ್ಗಳನ್ನ ಹಾಕೊಂಡಿದ್ದೀವಿ. ಇದ್ರ ಜೊತೆಗೆ ಸರ್ ನಾವು ಗ್ರಾಮ ಸಭೆಗಳನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಬೈಲಹೊಂಗಲದಲ್ಲಿ 64 ಗ್ರಾಮ ಸಭೆಗಳನ್ನು ಮಾಡಿ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಒಂದು ಸುತ್ತೋಲೆಯನ್ನು ಕಳಿಸಿದೀವಿ, ನೀವು ಇದರ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಹಾಗೆ ಅಂತೇಳಿ ಅಧಿಕಾರಿಗಳ ಮೇಲೆ. ಜೊತೆಗೆ ಸಮನ್ವಯ ಸಮಿತಿ ಒಂದಿದೆ ಸರ್. ಜಿಲ್ಲಾ ಅಧ್ಯಕ್ಷರು, SP, DFO, excise, DC ಇರ್ತಾರೆ. ಈ ಹಲವಾರು ವಿಚಾರಗಳಲ್ಲಿ ನಾವು ಪ್ರಯತ್ನ ಪಟ್ಟರು ಅಲ್ಲೊಂದು ಇಲ್ಲೊಂದು MS style ಮತ್ತೊಂದು ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಡೀತಾ ಇದೆ. ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಶಾಲೆ ಹಾಗೂ ಕಾಲೇಜುಗಳಲ್ಲಿ ನಮ್ಮವ್ರು ಹೋಗಿ ಏನ್ ಗ್ರಾಮ ಸಭೆ ಮಾಡ್ತಾರಲ್ಲ, ಹಾಗೆ ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸನೂ ನಾವು ಮಾಡ್ತೇವೆ. ಹಾಗೇನಾದ್ರೂ ಇದ್ದರೆ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ.
ನೋಡೋಣ ಸರ್. ಈಗ ಆಯ್ತು, ಅದು ಎಲ್ಲ ಅಂಗಡಿಗಳಲ್ಲೂ ಮಾರ್ತಾರೆ.
ಅಧ್ಯಕ್ಷ,
ಇವರು ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ಅಧ್ಯಕ್ಷ, ಪ್ರತಿ ಅಂಗಡಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅವ್ರೇನ್ ಮಾಡ್ತಾರೆ, ಆ ಟಾರ್ಗೆಟ್ ರೀಚ್ ಆಗ್ಬೇಕು ಅಂತ ಹಳ್ಳಹಳ್ಳಿಲೂ ಬೈಕ್ಗಳಲ್ಲಿ ತಗೊಂಡೋಗಿ ಕೂಲಿ ಕೆಲಸ ಮಾಡ್ತಾ ಇರೋರಿಗೆ ತಗೊಂಡೋಗಿ ಅಲ್ಲಿ ಮಧ್ಯಾಹ್ನ ಊಟದ ಟೈಮಿಗೆ ಕೊಡ್ತಾರೆ.
ಆಯ್ತು, ಈಗ ನೋಡಿ ಇದೆಲ್ಲ ಬಹಳ ಚರ್ಚೆ ಆಗಿದೆ. ಈಗ
ಎಲ್ಲರೂ ಕೂಡ ನಿರುತ್ಸಾಹರಾಗಿದ್ದಾರೆ.
ಈಗ ಇದು ಮೂರನೇ ಸಲ ಚರ್ಚೆ ಆಗುದು, ಫಸ್ಟ್ ಅಲ್ಲ.
ದಯಮಾಡಿ ನನಗೆ ಅಲ್ಲ,
ಪ್ರಶ್ನೆ
ನನಗೆ ಕೊಟ್ಟಿದ್ದಾರೆ ಸಚಿವರು ಏನಂತ ಪೆಟ್ಟಿ ಅಂಗಡಿ ಮಾರ್ತಾ ಇದಾರೆ ಅಂತ ಕೇಳಿದ್ರೆ ಹೌದು ಅಂತ ಕೊಟ್ಟಿದ್ದಾರೆ.
ಕಿರಾಣಿ ಅಂಗಡಿ ಅವ್ರ ಇಡೀ ಕುಟುಂಬ ರೋಡಿಗೆ ಬರ್ತಾ ಇದೆ.
ಲಾಸ್ಟ್
ಹಳ್ಳಿಗೆ ಹೋದಾಗ ಹೆಣ್ಮಕ್ಳು
ಪೆಟ್ಟಿ ಅಂಗಡಿ ಮಾರ್ತಾ ಇದಾರೆ ಅಂದ್ರೆ ಹೌದು ಅಂತ ಕೊಟ್ಟಿದ್ದಾರೆ.
ಇಂಟ್ರೆಸ್ಟ್
ಎಲ್ಲ ಪೆಟ್ಟಿ ಅಂಗಡಿಗಳು ಕೂಡ ಇವತ್ತು ಮಾದಕ ವಸ್ತು ಸಿಗ್ತಾ ಇದೆ ಅಂದ್ರೆ
ಆಯ್ತಪ್ಪ, ಯಾವ್ದೊಬ್ರು ಮಾತಾಡ.
ಅಧ್ಯಕ್ಷರೇ, ಹೆಣ್ಮಕ್ಳು ಏನು ಕೆಲಸ ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ರಲ್ಲತ್ತಾರ ನಮಗೆ ಹಳ್ಳಿ ಹೋದ್ರು.
ದಯಮಾಡಿ ಇದನ್ನ ಇದು ಕಡಿವಾಣ ಹಾಕ್ಬೇಕು.
ಏನು ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ಸಿರಲ್ಲತ್ತಾರ.
ಓಕೆ,
ಸರ್, ನಂದು ಒಂದು ಉಪ ಪ್ರಶ್ನೆ ಇದೆ.
ಇದು ಪ್ರಶ್ನೆ ನಾವು ಕೇಳಿಲ್ಲ ಅಧ್ಯಕ್ಷರೇ, ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರೇ ಇದು ಪ್ರಶ್ನೆ
ಆಯ್ತು. ಈಗ ಎಲ್ಲ ಹಿರಿಯ ಸದಸ್ಯರಿದ್ದೀರಿ. ಈಗ ನಾನು ಮುಂದಕ್ಕೆ ಮಾತು ಹೇಳ್ತೇನೆ. ಪ್ರಮುಖವಾದ ವಿಚಾರವನ್ನು ಇವತ್ತು ಅವರು ಪ್ರಶ್ನೆ ಮಾಡಿದ್ದಾರೆ, ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ತಾವೆಲ್ಲ ಶಾಸಕರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆಗುವಂತ ಪರಿಸ್ಥಿತಿ ಏನಿದೆ ಅಂತ ತಾವು ವಿವರಣೆ ಮಾಡ್ತಾ ಇದ್ದೀರಿ. ನಾನು ನಿಮ್ಮ ಹತ್ರ ಕೇಳುದಿಷ್ಟೇ ಮತ್ತು ಹೇಳುದಿಷ್ಟೇ, ಈಗ ನೀವೆಲ್ಲ ಸಮಸ್ಯೆಯನ್ನು ಹೇಳ್ತಾ ಇದ್ದೀರಿ. ಸಮಸ್ಯೆಯನ್ನು ಹೇಳಿದ್ರೆ ಎಲ್ಲರಿಗೂ ವಿಚಾರ ಗೊತ್ತಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಮ ಸಲಹೆ ಸೂಚನೆ ಕೊಡಿ, ಅದನ್ನಾದ್ರೂ ಮಾಡುವ.
ಇದಕ್ಕೊಂದು ಸಮಯ ಫಿಕ್ಸ್ ಮಾಡಿ ಅಧ್ಯಕ್ಷರೇ.
ನಾನು ಸೂಚನೆ ಕೊಡ್ತೀನಿ, ಸಲಹೆ ಸೂಚನೆ ಕೊಡ್ತೀನಿ.
ಏನ್ ಮಾಡ್ಬೇಕು ಹೇಳಿ?
ಬರ್ನಿಂಗ್ ಇಶ್ಯೂ
ಬರ್ನಿಂಗ್ ಅಲ್ಲ ಮಾರ್ರೆ,
ಇದು ಚರ್ಚೆ
ಸಭಾಧ್ಯಕ್ಷ, ಇವರು ಕೇಸ್
ಏನ್ ಚರ್ಚೆ ಮಾಡಿ ಏನ್ ಮಾಡ್ತೀರಿ ನೀವು? ನೀವು ಸಲಹೆ ಕೊಟ್ಟು ನಿಮ್ದು ಏನ್ ಮಾಡ್ಬೇಕಂತ ಹೇಳಿ ಚರ್ಚೆ ಅಂತ ಹೆಚ್ಚು ಸಲ ಚರ್ಚೆ ಆಯ್ತು.
ಅಧ್ಯಕ್ಷರೇ,
What is your suggestion ಹೇಳಿ.
ಸರ್, ಅಧ್ಯಕ್ಷ ಇವರು ಏನಂತಂದ್ರೆ ಇವರು
ಎಲ್ಲಾ ಕಿರಾಣಿ ಅಂಗಡಿಗಳು ಲೈಸೆನ್ಸ್ ಕೊಟ್ಬಿಡಿ, ಕಿರಾಣಿ ಅಂಗಡಿಗಳಿಗೆ ಬ್ರಾಂಡಿ ಮಾಡೋದು ಲೈಸೆನ್ಸ್ ಕೊಟ್ಬಿಡಿ, ಅಧಿಕೃತ ಆಗ್ಲಿ,
ಆಯ್ತು, ನೋಟ್ ಮಾಡಿ. ಆಯ್ತು, ನೀವು ನೋಡಿ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಲಹೆ ಕೊಡಿ, ಸಮಸ್ಯೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಲಹೆ ಕೊಡಬೇಡಿ.
ಅಧಿಕೃತ ಮಾಡ್ಲಿ. ಸಲ ಇವ್ರು ಇಲಾಖೆಯವರು ಒತ್ತಾಯ ಮಾಡ್ಲತ್ತಾರ ಅಧ್ಯಕ್ಷರೇ, ಹೈಯೆಸ್ಟ್ Sale ಮಾಡ್ಬೇಕಂತ ಪ್ರೆಷರ್ ಮಾಡ್ಲತ್ತಾರ ಅವ್ರ ಮೇಲೆ.
You be part of the problem, not part of the. ಏನ್ ಮಾಡ್ಬೇಕು ಹೇಳಿ ನೀವು? ನೀವು ಸಲಹೆ ಕೊಡುದು ಬಿಟ್ಟು. ಹಾ ಹೇಳಿ ಒಂದು.
ಇಷ್ಟೇ ಅಂತೇಳಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ಸಮಸ್ಯೆಗಳಾಗ್ತಾ ಇದೆ.
ಆಯ್ತು ಆಯ್ತು ಆಯ್ತು, ಟಾರ್ಗೆಟ್ ಬೇಡ ಅಂತ ಹೇಳುದು ನೀವು.
ನಿಮಿಷ ಸರ್, ಒಂದ್ ನಿಮಿಷ.
ಓಕೆ,
ಟಾರ್ಗೆಟ್ ಅನ್ನ ಯಾಕೆ ಕೊಡ್ತಾ ಇದೆ? ಒಂದ್ ಕಡೆ ಇನ್ನೊಂದ್ಸರಿ ಚರ್ಚೆ ಆಗಿತ್ತು, ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ.
ಆಯ್ತು,
ಟಾರ್ಗೆಟ್ ನೀವು ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ?
ಓಕೆ, ಉತ್ತಮ ಸಲಹೆ.
ಅವನು ತನ್ನ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮಗಳಿಗೆ ಕೊಡ್ಲಿಕ್ಕೆ ಶುರು ಮಾಡ್ತಾನೆ.
ಆಯ್ತು, ಗೊತ್ತಾಯ್ತು, ಅರ್ಥ ಆಯ್ತು.
ಹಾಗಾಗಿ ಟಾರ್ಗೆಟ್ ಅನ್ನ ಕೊಡಿ.
ಮಂತ್ರಿಗಳೇ, ಆಯ್ತು ಹೇಳಿದ್ರಲ್ಲ ಈಗ ಟಾರ್ಗೆಟ್ ಒಂದು ಸಮಸ್ಯೆ.
ಇವ್ರು ಟಾರ್ಗೆಟ್ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳು ಪ್ರತಿದಿನ ಟಾರ್ಗೆಟ್ ಹಾಕ್ತಾ ಇದ್ದಾರೆ.
ನೆಕ್ಸ್ಟ್ ಆಯ್ತು.
ಟಾರ್ಗೆಟ್ ಕಡಿಮೆ ಮಾಡ್ಬೇಕಲ್ಲ.
ಈಗ ಅವ್ರು ಹೇಳ್ತಾರೆ ಟಾರ್ಗೆಟ್ ಕೊಟ್ಟಿದ್ರ ಅಂತ ಹೇಳಿ, ಹಿಂದೆಷ್ಟು ಟಾರ್ಗೆಟ್ ಕೊಡ್ತಾ ಇದ್ರು, ಈಗ ಎಷ್ಟು ಕೊಟ್ಟಿದೆ ಎಲ್ಲ ವಿವರ ರೆಡಿ ಮಾಡಿ ಇಟ್ಕೊಂಡು ಟಾರ್ಗೆಟ್ ಕಡಿಮೆ ಮಾಡಿ.
ಸಭಾಧ್ಯಕ್ಷ, ಸಭಾಧ್ಯಕ್ಷ,
ನೆಕ್ಸ್ಟ್
ಸಭಾ
ಹೌದಾ? ಸವದಿ ಅವ್ರು ಹೇಳಿ ಬೇಗ ಒನ್ ಪಾಯಿಂಟ್ ಸಜೆಸ್ಟ್ ಹೇಳಿ.
ಈಗಾಗಲೇ ಎಲ್ಲಾ ಸದಸ್ಯರು ಹೇಳಿದ ಪ್ರಕಾರ ಪ್ರತಿ ಹಳ್ಳಿ ಒಳಗ, ಪ್ರತಿ ಹಳ್ಳಿ ಒಳಗ, ಪ್ರತಿ ಮನಿ ಒಳಗ, ಪ್ರತಿ ಈ ಪಾನ್ ಶಾಪ್ನೊಳಗ, ಕಿರಾಣಿ ಅಂಗಡಿ ಒಳಗ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಅದನ್ನ ಹೇಳಿದ್ರು ಅವರು. ಎಲ್ಲ ಗೊತ್ತಾಯ್ತು ಈಗ. ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹೀಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ, excise ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಓಕೆ, ಆಯ್ತು,
ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು. ಅವ್ರ ಏರಿಯಾದೊಳಗೆ ಎಲ್ಲರೇ ನೀವು ಅದನ್ನ ಮಾರಾಟ ಆದ್ರ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ.
ಓಕೆ, ಆಯ್ತು, ಪ್ರಶ್ನೋತ್ತರ
ಅಂದ್ರ ಸ್ವಲ್ಪ ಬಿಗಿ ಆಗ್ತದ ಆತ ಆಡಳಿತ.
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಆಯ್ತು, ಹೇಳಿದ್ರ
ಈಗ ಅಧ್ಯಕ್ಷರೇ,
ಅಲ್ಲಿ ಎಲ್ಲಾ ಹೆಣ್ಮಕ್ಳ ಗತಿ ಐತಿ, ಹಾಳಾಗಿ ಹೋಗ್ಯದ ವ್ಯವಸ್ಥೆ ಅಲ್ಲ.
ಸವದಿ ತಾವು ಹೇಳಿದ್ದೀರಿ. ಈ ವ್ಯವಸ್ಥೆ ಇಲ್ಲಿ ಹಾಳಾಗಿದೆ, ಅಲ್ಲಿ ಮಾತ್ರ ಅಲ್ಲ. ಈಗ ಸುಮ್ಮನೆ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಈಗ ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಅಲ್ಲ,
ಆಯ್ತು, ಆಯ್ತು, ಎಷ್ಟು ಮಾತಾ ಸಲಹೆ ಕೊಟ್ಟಿದ್ದೀರಲ್ಲ ನೀವೆಲ್ಲ ಈಗ.
ಇಲಾಖೆ ಅಧಿಕಾರಿಗಳು ಆಕ್ಷನ್ ತಗೊಳಕ್ ಹೇಳ್ರಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಪ್ಪ,
ಮದ್ಯದ ವಿಷಯ ಅಂದ್ರೆ ಇದೇ ಆಸಕ್ತಿ ಇರುತ್ತೆ, ನೀವು ಸ್ವಲ್ಪ ಅದಕ್ಕೆ ಅವಕಾಶ ಕೊಡ್ಬೇಕು.
ಒಂದ್ ನಿಮಿಷ.
ಮದ್ಯ ಅಂದ ತಕ್ಷಣ ನೀವೇ ಕಷ್ಟ ಬೇಜಾರ್ ಮಾಡ್ಕೊತೀರಿ, ಸ್ವಲ್ಪ ಆಸಕ್ತಿ ವಿಷಯ ಅದು.
ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ.
ಅಲ್ಲ, ಇದನ್ನ
ಅದಕ್ಕೆ ಧ್ಯಾನ ಯಾಕೆ ಮಾತಾಡ್ತಾರೆ ಮಾತಾಡ್ತಾರೆ
ಸರ್ ಅಧ್ಯಕ್ಷರೇ, ಈಗ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದೇ ಇದಾಗ್ತದೆ,
ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಮುಗಿ ಟೈಮ್ ಕೊಡ್ತೇನೆ.
ಗೊತ್ತಿದ್ದೇ ಇದಾಗ್ತಾ ಇದೆ.
ಓಕೆ,
ಈ ಎರಡು ಇಲಾಖೆಗಳು ಅವರ ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಅದು ಏನ್ ಮಾಡ್ಬೇಕು?
ಒಂದು ನಿಮ್ಗೆ ಹೇಳ್ತೀನಿ, ಬೇರೆ ಕಡೆ MSIL ಶಾಪ್ಗಳು ತೆಗಿಯಕ್ ಬಿಡ್ತಾ ಇಲ್ಲ, ಈ ರೆಗ್ಯುಲರ್ ಬ್ರಾಂಡಿ ಶಾಪ್ನವರು.
ಈಗ ಅದು ಪ್ರಶ್ನೋತ್ತರ ಚರ್ಚೆ ಅಲ್ಲ, ನೀವು ಒಂದು ಸಲಹೆ ಕೊಡ್ಲಿಕ್ಕೆ ಕೇಳಿದ್ದೇನೆ, ಏನ್ ಮಾಡ್ಬೇಕು ಹೇಳಿ ಈಗ ಅವರು.
ಅದೇ ಸಲಹೆ ಕೊಡ್ತೀನಿ. ಇಲ್ಲ ಇಲ್ಲ, ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡ್ಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಆಯ್ತು, ಓಕೆ, ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನದ ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪರ್ ಲಿಕ್ಕರ್ನ ತಗೊಂಡೋಗಿ SC ST ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಹೇಗೆ ಬಂದ್ ಮಾಡ್ಬೇಕು?
35-40 ವರ್ಷದ ಒಬ್ಬ ಯುವಕನು ಬದುಕಿಲ್ಲ SC ST ಕಾಲೋನಿನಲ್ಲಿ. ಒಂದು 35 ವರ್ಷದವ್ರು 70 ವರ್ಷದವ್ರು ಹಂಗಾಗಿದೆ.
ಅದು ಶಾಸಕ ಸಮಸ್ಯೆ ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
ಇದನ್ನು ನಿಲ್ಲಿಸದೆ ಹೋದ್ರೆ,
ಅಧ್ಯಕ್ಷರೇ, ಆಕ್ಷೇಪಣೆ ಮಾಡ್ತೀನಿ. ಹಾಗಾದ್ರೆ ಬರೀ SC ST ಮಾತ್ರ ಕುಡಿತಾರ?
ದೊಡ್ಡ ಅನಾಹುತ ಆಗ್ತದೆ.
ಯಾರು ಕುಡಿಯಲ್ವಾ ಹಾಗಾದ್ರೆ?
ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾಕೆ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ SC ST ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು?
ಪೊಲೀಸ್
ಯಾರು ಕುಡಿಯಲ್ವಾ?
ಆಯ್ತು, ಕೂತ್ಕೊಳ್ಳಿ.
ಕೈ
ನೀವ್ ಯಾರು ಕುಡಿಯಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಇದ್ರಲ್ಲಿ ಆಗ್ತಾ ಇದೆ.
ನೀವ್ ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣ ಸ್ವಾಮಿ, ಈಗ
ಯಾಕೆ SC ಹೇಳ್ತೀರಿ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಈಗ ಅರ್ಗಜ್ಞ
ಈಗ ನೀವು ಸುಮ್ ಕೂತೀರಿ ಕಾಂಗ್ರೆಸ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಆಯ್ತು, ಕೂತ್ಕೊಳ್ಳಿ ಅವರೇ. ಶರಣ್ ಸರಗಾರ್, ನೀವು ಕೂತ್ಕೊಳ್ಳಿ.
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ.
ಸಮಸ್ಯೆಗೆ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾಯ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷ, ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಅರ್ಗ ಜ್ಞಾನ ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ಚರ್ಚೆ ಮಾಡಿ.
ಅಲ್ಲಿ ಬಂದು ಕೂತಿದ್ದೆ, ಅದಕ್ಕಾಗಿ ನೀವಾರು ಸರಿ ಮಾಡಿ ಅಂತ,
You take it with governor address ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಅಲ್ಲಿ
ಈಗ ಸಚಿವರೇ, ಎಲ್ಲ ಸಲಹೆ.
We will do it.